ಸಂಸದ ಪ್ರಜ್ವಲ್ ರೇವಣ್ಣ ಪೆನ್ ಡ್ರೈವ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕೆಆರ್ಎಸ್ ಪಕ್ಷದಿಂದ ಹಾಸನ ಚಲೋ ಹಮ್ಮಿಕೊಳ್ಳಲಾಗಿತ್ತು. ಜಿಲ್ಲಾಧಿಕಾರಿ ಸಿ.ಸತ್ಯಭಾಮ ಅವರಿಗೆ ಮನವಿ ಸಲ್ಲಿಸಿದ ಕೆಆರ್ಎಸ್ ಜಿಲ್ಲಾಧ್ಯಕ್ಷ ಲಿಂಗೇಗೌಡರವರು, ನೀವು ಸಹ ಪಾಪದ ಕೊಡ ತುಂಬಿದೆ ಅಂದಿದ್ದೀರಿ. ನಿಮ್ಮ ಹತ್ತಿರ ಮಾಹಿತಿ ಇದ್ದರೆ ಎಸ್ಐಟಿ ಅಧಿಕಾರಿಗಳಿಗೆ ಕೊಡಿ ಎಂದು ಹೇಳಿದರು.
ಪರವಾಗಿ ತಮ್ಮನ್ನ ನಾವು ಕೇಳ್ತಾ ಇದ್ದೀವಿ. ಹಾಗಾಗಿ ಇದನ್ನ ಸರ್ಕಾರದ ಗಮನಕ್ಕೆ, ಮುಖ್ಯಮಂತ್ರಿಗಳ ಗಮನಕ್ಕೆ ತರಬೇಕು ನೀವು. ಮುಖ್ಯಮಂತ್ರಿಗಳಿಗೆ ಗೊತ್ತಾಗುತ್ತೆ. ಮುಖ್ಯಮಂತ್ರಿಗಳು ಏನು ಯಾರ್ಯಾರಿದ್ದಾರೆ ಇಲ್ಲಿ ಇದರಿಂದ ಇರೋರು ಈಗ ಕೇಳ್ಕೊಳ್ಳಿ ಮೇಡಮ್. ನೀವು ಡಿ ಅಲ್ಲಲ್ಲ, ನನಗೆ ಬೇಡ ಅದು, ನಿಮಗೆ ಕೊಡ್ತಾ ಇರೋದು. ಅದನ್ನ ಕೇಳ್ಕೊಳ್ಳಿ ಸ್ವಲ್ಪ ದಯವಿಟ್ಟು. ನೀವು ಕೇಳೋದು ಇಂಥದ್ದು ಇದೇ ಕಾರಣಕ್ಕೆ ಇಂಥವರೆಲ್ಲ ಎತ್ಕೊಂಡಿರುವಂಥದ್ದು ಇಲ್ಲಿ, ಹೌದಲ್ವಾ? ಹಾಗಾಗಿ ದಯವಿಟ್ಟು ನಿಮ್ಮ ಗಮನಕ್ಕೆ ಯಾರಾದರೂ ಅಂತವ್ರ ಪರವಾಗಿ ಕೆಲಸ ಮಾಡ್ತಾ ಇರುವಂತ ಅಧಿಕಾರಿಗಳು, ನೌಕರರು ಯಾರೋ ಇದ್ದಾರೆ ಅಂತ ಅಂದ್ರೆ ಅವರನ್ನ ಹಾಸನದಿಂದ ವರ್ಗಾವಣೆ ಮಾಡೋದಕ್ಕೆ ಬೇಕಾಗಿರುವಂತ ನೀವೇ ಸ್ವಯಂ ಪ್ರೇರಿತವಾಗಿ ಆಸಕ್ತಿ ತೆಗೆದುಕೊಂಡು ರಿಪೋರ್ಟ್ ಕೊಟ್ಟು ಅವರನ್ನ ಇಲ್ಲಿಂದ ಟ್ರಾನ್ಸ್ಫರ್ ಮಾಡಿಸಿ. ಇದು ನಮ್ಮ ಬೇಡಿಕೆ ನಿಮಗೆ. ದಯವಿಟ್ಟು ಅದನ್ನು ಮಾಡ್ತೀರಾ ಅಂತ ನಾವು ಭಾವಿಸ್ಕೋತೀವಿ. Thank you. ನೀವೇನೋ
ಬಂಧಿಸಿ, ಬಂಧಿಸಿ.